ದಾವಣಗೆರೆ ಜಿಲ್ಲೆಯ ಅವರಗೊಳ್ಳ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಆಯೋಜಿಸಿದ್ದು, ಸಾರ್ವಜನಿಕರಿಗೆ ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿ ನೋಂದಣಿ ಮಾಡಿಸಿದರು.
ಇಲ್ಲಿ ಎನ್ ಆರ್ ಎಲ್ ಎಂ ವೀರಭದ್ರೇಶ್
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ, ಕೇಂದ್ರ ಸರ್ಕಾರದ ಯೋಜನೆಯಿಂದ ಸಾಲ ಪಡೆದುಕೊಂಡು ಯಶಸ್ವಿಯಾಗಿ ಹೈನುಗಾರಿಕೆ ಉದ್ಯಮ ನಡೆಸುತ್ತಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಆರ್ ಸಾವಿರದ ಆರ್ನೂರ ಅರವತ್ನಾಲ್ಕು ರೂಪಾಯಿ ಆ ತರ ದುಡ್ಡು ಕಟ್ಕೊಂತ ಒಂದ್ ವರ್ಷಕ್ಕೆ ಲೋನ್ ಮುಗಿಯುತ್ತೆ, ಎಂಬತ್ ಪರ್ಸೆಂಟ್ ಬಡ್ಡಿ ಆಗುತ್ತೆ. ಅದರಿಂದ ನಮ್ಮ ಜೀವನ ಉಪಾಯ ಚೆನ್ನಾಗಾಯ್ತು. ಮತ್ತೆ ಲೋನು ಆ ಪಂಚಾಯತಿಯಲ್ಲಿ ಬರುವ ಲೋನು ತಗೊಂಡು ಅದರಿಂದ ದನ ಕೊಟ್ಟಿಗೆ ಫಸ್ಟ್ ನಿರ್ಮಾಣ ಮಾಡಿದ್ವಿ. ಆಮೇಲೆ ಎನ್ ಆರ್ ಎಲ್ ಎಂ ಇಂದ ಹಸುಗಳು ಅದು ತಗೊಂಡು ಈಗ ಚೆನ್ನಾಗ.
ಉಜ್ವಲ
ಮತ್ತೋರ್ವ ಫಲಾನುಭವಿ ಜ್ಯೋತಿ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ದೊರೆತಿರುವುದರಿಂದ ಹೊಗೆ ಮುಕ್ತವಾಗಿ ಆರೋಗ್ಯವಂತಿಕೆಯಿಂದ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದು ಹೇಳಿದರು.
ಬಹಳ ಆರೋಗ್ಯಕರವಾಗಿ ಬಹಳ ಇದು ಇದು ಆಗ್ತಾ ಇತ್ತು. ಹಂಗಾಗಿ ಈಗ ಬಹಳ ಚೆನ್ನಾಗಾಗಿದೆ ನಮ್ಗೆಲ್ಲ. ಮಕ್ಕಳಿಗೆ ಓದ್ಕೊಳ್ಳಕ್ಕೆ, ಓದಿಸೋಕೆ, ಮಾಡಕ್ಕೆ ಎಲ್ಲದಕ್ಕೂ ಚೆನ್ನಾಗ್ ಅನುಕೂಲ ಆಗೈತೆ. ಅಡಿಗೆ ಬೇಗ ಆಗ್ತಾ ಇದೆ. ಇದು ಮೋದಿಜಿ ಅವರು ಕೊಟ್ಟಿರೋದ್ರಿಂದ ನಮಗೆ ಬಹಳ ಅನುಕೂಲವಾಗಿ ವಾಗಿದೆ.